ಲಯನ್ಸ್ ಸಂಸ್ಥೆಯ ಸದಸ್ಯರು ಸೇವಾ ಮನೋಭಾವನೆಯಿಂದ ಕಾರ್ಯಗಳನ್ನು ಕೈಗೊಂಡು ಸಮಾಜದ ಏಳಿಗೆಗೆ ಶ್ರಮಿಸಬೇಕೆಂದು ಲಯನ್ಸ್ ಗವರ್ನರ್ ಕುಟ್ಟಂಡ ಕನ್ನಿಕ ಅಯ್ಯಪ್ಪ ಹೇಳಿದ್ದಾರೆ ನಾಪೊಕ್ಲು ಲಯನ್ಸ್ ಕ್ಲಬ್ ವತಿಯಿಂದ ಇಲ್ಲಿನ ಕೊಡವ ಸಮಾಜದ ರಿಕ್ರಿಯೇಷನ್ ಸ್ಪೋರ್ಟ್ಸ್ ಕ್ಲಬ್ನಲ್ಲಿ ಏರ್ಪಡಿಸಲಾಗಿದ್ದ ಬ್ಯಾಡ್ಮಿಂಟನ್ ಸ್ಪರ್ಧೆಯ ಬಳಿಕ ರಾಜ್ಯಪಾಲರ ಭೇಟಿ ಹಾಗೂ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸದಸ್ಯರನ್ನು ಉದ್ದೇಶಿಸಿ ಮಾತನಾಡಿದರು ಲಯನ್ಸ್ ಪರ ಸಂಘಟನೆಯಾಗಿದೆ ಸಮಾಜಮುಖಿ ಕಾರ್ಯಕ್ರಮಗಳು ನಡೆಸುವ ಮೂಲಕ ಸಂಸ್ಥೆ ಮತ್ತಷ್ಟು ಅಭಿವೃದ್ಧಿಯನ್ನು ಹೊಂದಬೇಕೆಂದರು ಲಯನ್ಸ್ ಸಂಸ್ಥೆಯ ಅಧ್ಯಕ್ಷ ಬಿದ್ದಾಟಂಡ ಮೇರಿ ಚಿಟ್ಟಿಯಪ್ಪ ಅಧ್ಯಕ್ಷತೆ ವಹಿಸಿ ಕಾರ್ಯಕ್ರಮವನ್ನ ನಡೆಸಿಕೊಟ್ರು ವೇದಿಕೆಯಲ್ಲಿ ನಿವೃತ್ತ ಶಿಕ್ಷಕ ಚಯ್ಯಂಡ ರಘು ತಿಮ್ಮಯ್ಯ ರಾಜ್ಯಪಾಲರ ರಾಯಭಾರಿ ಮೋಹನ್ ದಾಸ್ ವಲಯ ಅಧ್ಯಕ್ಷರಾದ ಕನ್ನಂಡ ಬೊಳ್ಳಪ್ಪ ಲಯನ್ಸ್ ಮಹದೇವಪ್ಪ ಸುಮನ್ ಬಾಲಚಂದ್ರ ವಲಯ ಸಂಯೋಜಕ ಪ್ರಸನ್ನ ಕಾರ್ಯದರ್ಶಿ ಕುಂಚಟ್ಟಿರ ರೇಷ್ಮಾ ಉತ್ತಪ್ಪ ಖಜಾಂಚಿ ಕಾಂಡಂಡ ರೇಖಾ ಪನ್ನಣ್ಣ ಮತ್ತಿತರರು ಪಾಲ್ಗೊಂಡಿದ್ದರು ಕೊಡಗು ಚಾನಲ್ ನ್ಯೂಸ್ ದುಗ್ಗಳ ಸದಾನಂದ ದಾಪಕ್ಲೋ I am sure the club will reach greater heights under her leadership. This year, our district governor B. M. Bharti has come up with a lot of programs to be implemented during the year. Please take up the projects that are most suited for our region. The Melvin Jones Fellowship Program is ongoing and. Organization. Membership growth is of utmost importance to the service organization like us. Let us also do our bit by enrolling new quality members into our clubs in order to accomplish our membership goals. I am glad to inform you that all the clubs in the region are doing well. They have taken service projects, big and small, in accordance

老李。<Not>